ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ ಹೋರಾಟದ ಅಮೃತ
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಮೂಡಾ ನಿವೇಶನ ಹಗರಣ, ಸಿದ್ದು ಕೊರಳಿಗೆ ಉರುಳು. ಸೆಪ್ಟೆಂಬರ್ನಲ್ಲಿ ಸಿದ್ದರಾಮಯ್ಯ ಸಂಪುಟಕ್ಕೆ ಸರ್ಜರಿ ಫಿಕ್ಸ್, ನಾಲಾಯಕ್ ಸಚಿವರಿಗೆ ಗೇಟ್ ಪಾಸ್. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ, ಇಡೀ ಇಕ್ಕಳಕ್ಕೆ ಸಿಲುಕಿದ ನಾಗೇಂದ್ರ. ಸರ್ಕಾರದ ಆಸ್ತಿಗಳು ಕೃಷ್ಣಾರ್ಪಣ, ಕಂದಾಯ ಸಚಿವನ ತವರಲ್ಲೇ ಅಕ್ರಮ. ಆಳ್ವಾಸ್ನಲ್ಲಿ ನಿಲ್ಲದ ಆತ್ಮಹತ್ಯೆ ಸರಣಿ, ಶ್ರೀನಿಧಿ ಶೆಟ್ಟಿ ನಿಗೂಢ ಸಾವಿಗೆ ಅನಂತ ಕಾರಣ. ಈ ಎಲ್ಲ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ ಹತ್ತು ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.